ಎಲ್ರಿಗೂ ನಮಸ್ಕಾರ ಹಿರಣ್ಯ ತಂಡಕ್ಕೆ ಆಲ್ ದ ಬೆಸ್ಟ್ ಒಳ್ಳೇದಾಗಲಿ ರಾಜು ಆಲ್ ದ ಬೆಸ್ಟ್ ನನಗೆ ಅದೇ ಹತ್ತು ವರ್ಷದಿಂದ ಪರಿಚಯ ಅಂತ ದಿವಿ ಟಿ ಹೇಳ್ಬೋದು ಬೇಜಾರಾಗುತ್ತೆ ಅಂತ ಹೇಳ್ತಾ ಇದ್ದಮ್ಮ ಹತ್ತು ವರ್ಷದ ಹಿಂದೆ ಎರಡು ಸಾವಿರದ ಹದಿಮೂರರಲ್ಲಿ ಅನಿಸುತ್ತೆ ಎರಡು ಸಾವಿರದ ಹದಿಮೂರು ಹನ್ನೆರಡರಲ್ಲಿ ಯಾವುದೋ ಒಂದು ಯುಗಾದಿ ಹಬ್ಬದ ದಿನ ಒಂದು ಫೋಟೋ ಶೂಟ್ ಮಾಡಿದ್ವಿ ನಾನು ರಾಜು ಇಬ್ಬರು ಆ್ಯಕ್ಟ್ ಮಾಡಬೇಕಾಗಿತ್ತು ಅದರಲ್ಲಿ ರಾಜು ರಾಜುಗೆ ಒಂದು ಹೀರೋಯಿನ್ ಅನ್ಸುತ್ತೆ ಲವರ್ ಬಾಯ್ ಒಂದು ಹುಡುಗಿ ಜೊತೆ ಫೋಟೋ ಶೂಟ್ ನನಗೆ ಇಲ್ಲೆಲ್ಲ ಎಲ್ಲ ಕಟ್ಟಿ ಧೂಳೆಲ್ಲ ಹಾಕಿ ಬ್ಲಡ್ಡೆಲ್ಲ ಹಾಕಿ ಮಚ್ಕೊಟ್ಟು ಒಂದು ಫೋಟೋ ಶೂಟ್ ಆಗಿತ್ತು ಅನ್ಬಿಟ್ಟು ಅದು ಸಿನಿಮಾ ಆಗಲಿಲ್ಲ ಸೊ ಅಲ್ಲಿಂದ ಫ್ರೆಂಡು ರಾಜು ವರ್ಧನ ಅಲ್ಲಿ ಆ ಕಡೆ ನನ್ನ ಜೈ ಪಿ ನಗರ ಜಯನಗರಕ್ಕೆ ಬಂದಾಗೆಲ್ಲ ಅಲ್ಲಿ ಜಯನಗರದಲ್ಲಿ ಸಿಗೋರು ನೆಕ್ಸ್ಟ್ ಮದುವೆ ಆದರೂ ಗಂಡ ಇಟ್ಟು ಇದ್ರೂ ಸಿಗೋರು ಸೊ ಹಾಗೆ ಜರ್ನಿ ನೆನೆಸ್ಕೊಂಡಾಗ ಐ ಥಿಂಕ್ ಅವತ್ತಿಂದ ಇವತ್ತರೆಗೂ ಸತತವಾಗಿ ನಟನಾಗಿ ಯಾವ ಕೂಡ ಪ್ರಯತ್ನ ಮಾಡ್ತಾನೇ ಇದ್ದಾನೆ ಬಟ್ ಆ್ಯಕ್ಟರ್ಗಳಾಗಿ ಕೆಲವೊಂದು ಕಡೆ ನಾವು ಡಿಪೆಂಡೆನ್ಸ್ ಎಂಟ್ಸೋ ಒಂದು ಒಳ್ಳೆ ಬರವಣಿಗೆ ಒಳ್ಳೆ ಸ್ಕ್ರಿಪ್ಟು ಒಳ್ಳೆ ನಿರ್ದೇಶಕರು ಮತ್ತು ಅದನ್ನು ಅಷ್ಟೇ ಚೆನ್ನಾಗಿ ಸಿನಿಮಾನ ಪ್ರೀತಿಸಿ ಮಾಡಿ ಅದನ್ನು ತಲುಪಿಸುವಂಥ ನಿರ್ಮಾಪಕರು ಸೊ ಅಷ್ಟು ಜನ ವಿಜನರೀಸ್ ಇದ್ದಾಗ ಅದೇನೋ ತುಂಬ ಚೆನ್ನಾಗಿ ನಟರುಗಳಿಗೆ ಒಂದು ಒಳ್ಳೆ ಶುಕ್ರವಾರ ಅಂತ ಸಿಗೋದು ಅದು ಎಸ್ಪೆಷಲಿ ನಮ್ಮ ಚಿತ್ರರಂಗದಲ್ಲಿ ಅದು ತುಂಬ ಕಮ್ಮಿ ಆಗೋದು ಅಂದರೆ ಪ್ರತಿಯೊಬ್ಬರು ನಟರೂ ಎಮರ್ಜ್ ಆಗೋಕ್ಕೆ ತುಂಬ ವರ್ಷಗಳೇ ಹಿಡಿತಾ ಇದೆ ಸೊ ರಾಜುಗೆ ಹಿರಣ್ಯ ಸಿನಿಮಾ ಮೂಲಕ ಒಂದೊಳ್ಳೆ ಶುಕ್ರವಾರ ಸಿಗಲಿ ಹಿರಣ್ಯ ಒಂದೊಳ್ಳೆ ಅದ್ಭುತವಾದ ಶುಕ್ರವಾರ ಆಗಲಿ ಅಂತ ಹೇಳಿ ನಾನು ವಿಶ್ ಮಾಡ್ತೀನಿ ಯಾಕೆಂದರೆ ನನಗೆ ನಿರ್ಮಾಪಕರು ಕೂಡ ಗೊತ್ತು ನನಗೆ ದೇವ್ ದೇವರು ಒಂದು ಪರಿಚಯ ಮಾಡಿಸಿದಾಗ ತುಂಬ ಪ್ಯಾಷನೇಟ್ ಅವರು ತುಂಬಾ ಪ್ಯಾಷನೇಟ್ ಅವರ ಹೆಸರು ಕೂಡ ಚೆನ್ನಾಗಿದೆ ಇನ್ಫೈನೈಟ್ ವೇದಾಸ್ ಇನ್ಫೈನೈಟ್ ಅಂತ ಇನ್ಫೈನೈಟ್ ಇನ್ಫಿನಿಟಿ ಇನ್ಫೈನೈಟ್ ಸಿನ್ಮಾಗ್ಳನ್ನ ಮಾಡಂಗಾಗಲಿ ತುಂಬಾ ಸಿನಿಮಾಗಳನ್ನ ಮಾಡೋಂಗಾಗಲಿ ಚಿತ್ರರಂಗಕ್ಕೆ ಟೈಟ್ಲು ಅಂತ ಬಂದಾಗ ಅದೇನಿಲ್ಲ ಈಗ ನಾನು ಇವನ್ ಇಲ್ಲಿ ಇವತ್ತು ಬರಕ್ಕೆ ನಾನು ನನ್ನಮ್ಮ ಹರೀಶ್ಗೂ ಹೇಳಿದೆ ನಾನು ಯಾವ ಟ್ರೈಲರ್ ಈವೆಂಟ್ಗೂ ಬರಲ್ಲ ನಾನು ಎಲ್ಲೂ ಬರಲ್ಲ ಸಾಕು ನನಗೆ ಈ ಕೆಲಸ ಶೂಟಿಂಗು ಪ್ರೊಡಕ್ಷನ್ ಇವೆಲ್ಲದರ ಮಧ್ಯೆ ಪರ್ಸನಲ್ ಲೈಫ್ ಇಲ್ದಂಗೆ ಆಗೋದಿದೆ ಪ್ರತಿ ಸರಿನೂ ಸಿನಿಮಾ ರಿಲೀಸ್ ಸಿನಿಮಾ ರಿಲೀಸ್ ಪ್ರತಿ ಶುಕ್ರವಾರ ಕರಿತಾನೆ ಇರ್ತಾರೆ ಬಟ್ ಎಲ್ಲೋ ಒಂದು ಕಡೆ ಆ್ಯಸ್ ಅ ಫ್ರೆಂಡ್ ಅನ್ನೋದಕ್ಕಿಂತ ಈಗ ರಾಜು ಕರೆದಾಗ ಬಂದೇ ಬರ್ತೀವಿ ಜೊತೆಗೆ ನಿರ್ಮಾಪಕರು ಬಂದಾಗ ನಾನು ಒಬ್ಬ ನಿರ್ಮಾಪಕ ಆಗಿ ಹೋಗಿ ಬಂದ್ಬಿಡೋಣ ಅಂತಲೇ ಅನಿಸುತ್ತೆ ಏಕೆಂದ್ರೆ ಇವತ್ತಿನ ಪರಿಸ್ಥಿತಿಲಿ ಐ ಡೋಂಟ್ ನೋ ನಾವು ಬಂದು ವಿಶ್ ಮಾಡೋದು ಎಷ್ಟು ಮಟ್ಟಿಗೆ ವರ್ಕ್ ಆಗುತ್ತೆ ಗೊತ್ತಿಲ್ಲ ಬಟ್ ವಿಶ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅದೊಂದು ಜವಾಬ್ದಾರಿ ಆಗುತ್ತೆ ಒಳ್ಳೇದಾಗ್ಲಿ ನಿರ್ಮಾಪಕರಿಗೆ ತುಂಬಾ ಚೆನ್ನಾಗಾಗ್ಲಿ ಒಳ್ಳೊಳ್ಳೆ ಕಲಾವಿದರ ದಂಡೆ ಇದೆ ದಿಲೀಪ್ ಎಲ್ಲರೂ ಎಲ್ಲರೂ ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದಾರೆ ಹುಲಿ ಕಾರ್ತಿಕ್ ಹಿರಿಯರು ಇನ್ನೂ ಬ್ಯಾಂಕಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ ಬ್ಯಾಂಕಲ್ಲಿ ವರ್ಕ್ ಮಾಡ್ಕೊಂಡು ನಾನು ಎರಡು ವರ್ಷ ಒಂದು ಒಳ್ಳೆ ಪಾತ್ರ ಮಾಡಿದ್ವಿ ಸೊ ಎಲ್ರಿಗೂ ಒಳ್ಳೆಯದಾಗಲಿ ನನಗೆ ಸಾಂಗ್ ತುಂಬ ಇಷ್ಟ ಆಯಿತು ಪ್ರಮೋದ್ ಬರುವಂತೆ ಅವರು ಬರೆದಿರೋದು ಪದೇ ಪದೇ ಹಾಡು ಸೊ ಇಡೀ ತನಕ ಆಲ್ ದ ಬೆಸ್ಟ್ ಚೆನ್ನಾಗಾಗಲಿ ಕನ್ನಡ ಚಿತ್ರರಂಗಕ್ಕೆ ಇನ್ನೊಬ್ಬ ಸ್ಟಾರ್ ನಟ ಸಿಗೋವಂಗೆ ಆಗಲಿ ಸ್ಟಾರ್ ನಿರ್ದೇಶಕ ಸಿಗೋವಂಗೆ ಆಗಲಿ ಇನ್ನು ಸಾಕಷ್ಟು ನಿರ್ಮಾಣಗಳನ್ನ ಮಾಡುವಂಥ ಶಕ್ತಿನ ಕನ್ನಡ ಆಡಿಯನ್ಸ್ ನಿರ್ಮಾಪಕರಿಗೆ ಕೊಡಲಿ ಅಂತ ಎಡ್ಮಿಷ್ ಮಾಡ್ತೀನಿ ಥ್ಯಾಂಕ್ ಯು ಆ್ಯಂಡ್ ಥ್ಯಾಂಕ್ ಯು ನಾವೆಲ್ಲ ಬಂದಾಗ ಅವ್ರು ಆಲ್ರೆಡಿ ಅವರು ಸೂಪರ್ ಸ್ಟಾರ್ ಅವರು